ಜಗದ್ಗುರು ಮಡಿವಾಳೇಶ್ವರರ ಜಾತ್ರಾ ಮಹೋತ್ಸವದ ನಿಮಿತ್ತ ಹಮ್ಮಿಕೊಳ್ಳಲಾಗಿದ್ದ ಪ್ರವಚನ ಸಂಪನ್ನ. ಭಕ್ತರಿಗೆ ಆಶೀರ್ವಚನ ನೀಡಿದ ಪೂಜ್ಯರು.
ಬಹಳ ಪ್ರೀತಿಯಾಗಿರುವಂಥ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗುರು ಮೂರ್ತಿಗಳ ಪಾದಕಮಲದಲ್ಲಿ ಪ್ರಣಾಮವನ್ನು ಸಲ್ಲಿಸಿ, ಮತ್ತೆ ಶ್ರೀಮಠದ ಸಮಸ್ತ ಬೈಲಹೊಂಗಲಿನ ಎಲ್ಲ ಭಕ್ತಾದಿಗಳಿಗೂ ಕೂಡ ಶರಣ ಶರಣಾರ್ಥಿಯನ್ನು ಸಲ್ಲಿಸಿ, ಇವತ್ತು ಜಗದ್ಗುರು ಮಡವಾಳೇಶ್ವರ ಜಾತ್ರಾ ಮಹೋತ್ಸವ, 43ನೇ ಜಾತ್ರಾ ಮಹೋತ್ಸವ. ಇದಕ್ಕೆಲ್ಲವೂ ಕೂಡ ಕಾರಣಕರ್ತರಾಗಿರುವಂತ ಪರಮ ಪೂಜ್ಯ ಶಿವಶರಣೆ ತಂಗ್ಯಮ್ಮ ತಾಯಿಯವರು. ಅವರು ಎಷ್ಟು ಜೀವನ ಮುಡುಪಾಗಿಟ್ಟು, ಸಾಮಾನ್ಯವಾದ ಹೆಣ್ಣುಮಗಳು ಇದನ್ನೆಲ್ಲವನ್ನು ಒಂದು ವೃದ್ಧಿ ಮಾಡಬೇಕು, ಒಂದು ಇತಿಹಾಸ ಹುಟ್ಟು ಹಾಕ್ಬೇಕಪ್ಪ ಅಂದ್ರೆ ಇದಕ್ಕೆಲ್ಲವೂ ಕೂಡ ಗುರುಬಲ ಬೇಕು. ಇದಕ್ಕೆಲ್ಲವೂ ಕೂಡ ಸ್ವಚ್ಛವಾದ ಮನಸ್ಸು, ಸ್ವಚ್ಛವಾದ ಕಾರ್ಯ, ಸ್ವಚ್ಛವಾದ ಗುರುಭಕ್ತಿ ಇರಬೇಕು. ಇದೆಲ್ಲವೂ ಇದ್ದಾಗ ಮಾತ್ರ ಈ ತರ ಒಂದು ಇತಿಹಾಸ ಹುಟ್ಟು ಹಾಕಕ್ ಸಾಧ್ಯ ಆಗ್ತದೆ. ಈ ಮಠಕ್ಕೆ ಮೂಲ ಆಧಾರವಾಗಿರುವವರು ಯಾರಪ್ಪ ಅಂದ್ರೆ ಮಠದ ಹೆಣ್ಮಕ್ಳು ಮಾತ್ರ. ಇವೆಲ್ಲವೂ ಕೂಡ ಸದ್ಭಕ್ತರಿಂದ, ಮಠದ ಭಕ್ತರಿಂದನೇ ಉದ್ಭವ ಆಯಿತು, ಮಠದ ಭಕ್ತರಿಂದಲೇ ಸ್ಥಾಪನೆ ಮಾಡಿತು, ಮಠದ ಭಕ್ತರಿಂದಲೇ ಈ ಕಾರ್ಯವನ್ನು ಇಷ್ಟು ವಿಜೃಂಭಣೆಯಿಂದ ಮಾಡಕ್ಕೆ ಸಾಧ್ಯ. ಆದರೆ ಇವೆಲ್ಲವೂ ಕೂಡ ಪರಮ ಪೂಜ್ಯ ತಂಗ್ಯಮ್ಮ ತಾಯಿಯವರ ಶ್ರಮದಿಂದ. ಅದಕ್ಕೆ ಪರಮ ಪೂಜ್ಯರು ಇದನ್ನೆಲ್ಲವನ್ನು ಮಾಡುತ್ತಾ ಬಂದಾಗ ಗರಗದ ಚನ್ನಬಸವ ಸ್ವಾಮೀಜಿಗಳು ಹಾಗೂ ಹೊಸೂರಿನ ಪೂಜ್ಯರು ಹಾಗೂ ನಾಗನೂರಿನ ಪೂಜ್ಯರು ಇವರೆಲ್ಲ ಏನ್ ಹೇಳಿದ್ರು, ನೋಡ್ರಿ ಅಮ್ಮಾರ, ನೀವು ಇರೋ ಮಠ ಮಠ ಬಹಳ ಚೆನ್ನಾಗಿ ನಡೀತೈತಿ. ಆಮೇಲೆ ಇದು ಮಠ ನಡೆಸುವಂಗ ಒಬ್ಬ ಸಾಧಕ ಬೇಕಲ್ಲ, ಒಬ್ಬ ಉತ್ತರಾಧಿಕಾರಿ ಬೇಕಲ್ಲ, ಇದನ್ನೆಲ್ಲ ಹೆಂಗ್ ನಿಭಾಯಿಸ್ಬೇಕು, ನೀವು ಅವ್ರಿಗೆಲ್ಲ ತಿಳಿಸ್ಕೊಡ್ಬೇಕು ಅಂತೇಳಿ ಎಲ್ಲರೂ ಅವ್ರಿಗೆ ಬಹಳ ಒತ್ತಾಯ ಹಚ್ಚಿದ್ರು. ಸುಮಾರು 2005 ಇರ್ಬೋದು ಅನಿಸುತ್ತೆ. ಅವಾಗ ಪರಮ ಪೂಜ್ಯರು, ಹೊಸೂರಿನ ಪರಮ ಪೂಜ್ಯರು ಪ್ರಥಮದಲ್ಲಿ ತಂಗ್ಯಮ್ಮ ತಾಯಿಯವರಿಗೆ ಬೆನ್ನು ಬಿದ್ದವರು ಯಾರಪ್ಪ ಅಂದ್ರೆ ಹೊಸೂರಿನ ಪೂಜ್ಯರು. ಅವರು ಶಿವಮಂದಿರಕ್ಕೆ ಇವ್ರನ್ನ ಸೇರಿಸಬೇಕು, ಇವ್ರನ್ನ ಒಂದು ವಿದ್ಯಾವಂತರನ್ನಾಗಿ ಮಾಡಬೇಕು, ಮಡವಾಳೇಶ್ವರ ಮಠಗಳಲ್ಲಿ ಯಾರು ಶಿವಮಂದಿರ ಅಧ್ಯಯನ ಮಾಡಿಲ್ಲ, ಇವ್ರನ್ನಾರೊಬ್ಬರನ್ನ ಮಾಡಿಸೋಣ ಅಂತೇಳಿ ಬಹಳ ಒತ್ತಾಯ ಹೆಚ್ಚಿದ್ರು.
ಅವಾಗ ನಾವು ಗದಗದ ಪೂಜ್ಯರು ಅಲ್ಲಿ ಅವಾಗ ಅಧ್ಯಕ್ಷರಾಗಿದ್ದರು. ಅವಾಗ ಅವ್ರನ್ನ ಕೇಳ್ತಾರೆ, ಹಿಂಗ್ರಿ ಬುದ್ಧಿ ನಮ್ಮ ಬೈಲಹೊಂಗಲ ಮಠದ ಮರಿದವ್ರು ನೀವು, ಬಹಳ ಒಳ್ಳೇದಾಯ್ತು, ಅಮ್ಮಾರು ಇಷ್ಟು ಶ್ರಮ ಪಟ್ಟಿದಾರಲ್ಲಿ, ಇದಕ್ಕೊಬ್ಬ ಗುರು ಬೇಕಲ್ಲ, ಒಬ್ಬ ವಿದ್ಯಾವಂತ ಗುರು ಬೇಕು, ಇವರು ವಿದ್ಯಾ ಪಡೆದ್ರನ್ನ ಇದೆಲ್ಲ ಸಾಧ್ಯ ಆಗ್ತತಿ. ಅವಾಗ ಅದಕ್ಕೆ ಶಿವಮಂದಿರಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಫಸ್ಟ್ ಪ್ರಥಮದಲ್ಲಿ ಬೀಜ ಬಿತ್ತಿದವರು ಹೊಸೂರಿನ ಪೂಜ್ಯರು. ತೋಟದಾರ್ಯ ಮಠದ ಗುರುಗಳು ನೀರು ಹಾಕಿದ್ರು. ಆದ್ರೆ ಪರಮ ಪೂಜ್ಯ ಜಗದ್ಗುರು ತಿರುಚಿವ ಕೈಲಾಸಾಶ್ರಮದ ಒಡೆಯರಾಗಿರುವಂತ ಪರಮ ಪೂಜ್ಯರು ಅವರು ಮರವಾಗಿ ಬೆಳೆಸಾಕ ಬಹಳ ಶ್ರಮ ಪಟ್ಟಿದ್ದಾರೆ. ಎಲ್ಲವೂ ಕೂಡ ಇಷ್ಟು ಭವ್ಯವಾದ ಮಠವನ್ನ ರೂಪ ತಾಳ್ಬೇಕಂದ್ರೆ ಪ್ರತಿಯೊಂದನ್ನು ನಾ ಅವ್ರಿಗೆ ಹೇಳ್ತಿದ್ದೆ. ಸ್ವಾಮೀಜಿ ಅಪ್ಪ ಈ ತರ ಐತಿ, ಈ ತರ ಹ್ಯಾಂಗ್ ಮಾಡೋದು, ಏನ್ ಮಾಡೋದು? ಅವ್ರು ಹೇಳ್ತಾ ಇದ್ರು, ಏನ್ ಮಾಡಬೇಡ ನೀನ್, ಸುಮ್ಮನೆ ಅದ್ ಯಾವ ತರ ಬರ್ತಾ ಇದೆ ಸಮಾಧಾನಲ್ಲೇ ಹೋಗು, ಶಾಂತಿಯಿಂದ ಹೋಗು, ಭಕ್ತರನ್ನ ಪ್ರೀತಿಯಿಂದ ನೋಡು, ನಾನಾ ಆಟೋಮೆಟಿಕ್ ಆಗಿ ದೇವಿ ಕೃಪೆಯಿಂದ, ನಿಮ್ ಗುರುಗಳ ಆಶೀರ್ವಾದದಿಂದ, ತಂಗ್ಯಮ್ಮ ತಾಯಿಯವರು ಮಾಡಿದ ಶ್ರಮದಿಂದ ಅದು ಆಟೋಮೆಟಿಕ್ ಆಗಿ ನಡೀತಾ ಹೋಗುತ್ತೆ. ಆದ್ರೆ ನೀನು ಸಮಾಧಾನಲೇ ಇರು ಅಂತೇಳಿ ಯಾವಾಗಲೂ ನನ್ನ ಬೆನ್ನೆಲುಬಾಗಿ ಪರಮ ಪೂಜ್ಯರು ಅವರು ಬಹಳ ಪ್ರೀತಿಯಿಂದ ನನ್ನ ಈಗಲೂ ಕೂಡ ಕೈಲಾಸಾಶ್ರಮದಲ್ಲಿ ನಾನು ವೈಟ್ ಬಟ್ಟೆ ಹಾಕೊಂಡೇ ಇರ್ತೇನೆ. ಯಾಕಪ್ಪ ಅಂದ್ರೆ ನನ್ನಲ್ಲಿ ನಾನು ಅವ್ರ ತರ ಸ್ವಾಮೀಜಿ, ನಾನು ಒಬ್ಬ ಅವ್ರ ತರ ಪೀಠಾಧಿಪತಿ, ಆ ಭಾವನೆ ನನ್ನಲ್ಲಿ ಹುಟ್ಟಬಾರದು ಅಂತೇಳಿ ನಾನು ಅವ್ರ ಹತ್ರ ಇದ್ದಾಗ ವೈಟ್ ಬಟ್ಟೆನೇ ಹಾಕೋತೇನೆ. ನನ್ನ ಭಾಳ ಸಲ ಹೇಳಿದ್ದಾರೆ ಅವ್ರು. ಏನ್ರಿ ನೀವು ಅಲ್ಲಿದ್ದಾಗ ನೋಡ್ರೆ ಭಾರಿ ಕೆಂಪಗ ಇದ್ರಗತೆ ಪೇಟ ಸುತ್ತಿರ್ತೀರಿ, ಭಾಳ ಇದಿರ್ತೀರಿ, ಇಲ್ಲಿ ನೋಡ್ರಿ ವೈಟ್ ಬಟ್ಟೆ ಹಾಕೋತೀರಿ. ಇಲ್ರಿ ನನಗೆ ನಾ ಹಿಂಗೆ ಇರ್ಬೇಕಿಲ್ಲಿ, ನನಗೆ ಯಾಕಂದ್ರೆ ನನ್ನ ತಲೆ ಆ ಭಾವನೆ ಸದ್ಯ ಹುಟ್ಟಬಾರದು ಅಂತೇಳಿ ಇದನ್ನ ತಂಗ್ಯಮ್ಮ ತಾಯಿಯವ್ರು ಯಾವಾಗ ಹೇಳಿದ್ರು ಅಂದ್ರೆ, ಸುಮಾರು ಒಂದು 12 ವರ್ಷದ ಹಿಂದೆ ನನಗೆ ಸ್ವಲ್ಪ ಓದಿದ್ದು, ನನಗೆ ಅಷ್ಟು ನಾನು ಜ್ಞಾನ ನನಗೆ ಭಾಳ ಕಡಿಮೆ ಅವಾಗ. ಪರಮ ಪೂಜ್ಯರು, ಹೊಸರು ಪೂಜ್ಯರು ನಾವು ಏನಪ್ಪಾ ಹಿಂಗಾದ್ರೆ ಮಠ ಹೆಂಗ್ ನಡೆಸ್ತಾನಂತ ಅವರ ನನ್ನ ಮುಂದೆ ಎಷ್ಟೋ ಸಲ ಚರ್ಚೆ ಮಾಡಿದ್ದಾರೆ. ಆದ್ರೆ ಇದನ್ನೆಲ್ಲ ತಂಗ್ಯಮ್ಮ ತಾಯಿಯವ್ರು ಏನ್ ಹೇಳಿದ್ರು ನನಗಂದ್ರೆ, ನೀನು ಮೊದಲು ನೀನೊಬ್ಬ ಮಠಾಧೀಶ, ನೀನೊಬ್ಬ ಸ್ವಾಮಿ ಅನ್ನೋದನ್ನ ತಲೆಯಾಗ ಬಿಡು. ನೀನೊಬ್ಬ ಗುರುವಿನ ಸೇವಕಾಗಿ ಅಲ್ಲಿ ನೀ ಕೈಲಾಸ ಆಶ್ರಮದಲ್ಲಿ ಇದ್ರೆ ಅವಾಗ ನಿನಗೆ ಬುದ್ಧಿ ಬೀಳ್ತೈತೆ. ವಿದ್ಯೆ ಮುಖ್ಯ ಅಲ್ಲ ಜೀವನದಾಗ, ನಿನಗೆ ವಿದ್ಯೆನ ದೊಡ್ಡದನಲ್ಪ, ಬುದ್ಧಿ ಇತ್ತಂದ್ರ ಅದಕ್ಕಿಂತ ಡಬಲ್ ಆಗಿ ನೀನು ಪ್ರೀತಿಯಿಂದ ಏನ್ ಅನ್ಕೊಟ್ಟ ಆ ತರ ಯಶಸ್ಸನ್ನು ನಿನಗೆ ಸಿಗ್ತತಿ. ಅದಕ್ಕ ಮೊದಲು ಗುರುವಿನ ಸೇವೆ ಮಾಡಕ್ ಕಲಿ, ಗುರುವಿನಿಂದ ನಿನ್ನ ಅಜ್ಞಾನ ದೂರ ಆಗುತ್ತೆ, ಗುರುವಿನಿಂದ ನಿನಗೆ ಒಳ್ಳೆಯ ಮಾರ್ಗ ಉತ್ಪತ್ತಿ ಆಗುತ್ತೆ ಅಂತೇಳಿ ಫಸ್ಟ್ ಫಸ್ಟ್ ಪ್ರಥಮದಲ್ಲಿ ನನಗೆ ಯಾರು ಹೇಳಿರಪ್ಪ ಅಂದ್ರೆ ತಂಗ್ಯಮ್ಮ ತಾಯಿಯವರು ನನಗೆ ಮೊದಲಿನ ಗುರು. ಅವರಿಂದಲೇ ನನ್ನ ಜೀವನ, ಅವರಿಂದಲೇ ನನ್ನ ಬದುಕು, ಅವರಿಗೋಸ್ಕರ ಈ ಜೀವನವನ್ನೇ ಮುಡುಪಾಗಿ ಇಟ್ಟುಬಿಟ್ಟಿದ್ದೀನಿ. ಆದ್ರೆ ಯಾವಾಗಲೂ ಚಿಂತೆ ಮಾಡ್ಬೇಡ, ನಿನ್ನಿಂದ ನಾನು ಅದೀನಿ, ನಾನು ನೀವು ಬೇರೆ ಏನು ವಿಚಾರ ಮಾಡಕ್ ಹೋಗ್ಬೇಡ ಅಂತೇಳಿ ನನಗೆ ಧೈರ್ಯ ತುಂಬಿದವರು ಯಾರಂದ್ರೆ ಪರಮ ಪೂಜ್ಯರೇ, ಕೈಲಾಸಾಶ್ರಮದ ಒಡೆಯರು. ಅವರು ಬಿಟ್ರೆ ಇನ್ಯಾರೂ ನನಗೆ ಧೈರ್ಯ ತುಂಬಿಲ್ಲ. ಆದ್ರೆ ಅವ್ರೇನು ಬೇರೆ ಏನು ಹೇಳ್ತಿರ್ಕಿಲ್ಲ, ಅವ್ರು ಚಂದಾಗಿ ನನ್ನ ಜೊತೆ ಬಾಜು ಕುಂದಿಸ್ಕೊಂಡು ಬೆನ್ ತಟ್ತಿದ್ರು ಅಷ್ಟೇ. ನನಗೆ ಅವರು ಒಂದು ಮಾತು ಕರಿತಾ ಇದ್ರು ಅವಾಗ ಅವಾಗ, ಬರ್ರಿ ಶ್ರೀಮಂತರ, ಬರ್ರಿ ಶ್ರೀಮಂತರ ಅಂತೇಳಿ. ಇದು ಯಾಕೆ ನನಗೆ ಅದು ಖುಷಿ ಆಗ್ತಿತ್ತಂದ್ರೆ, ಒಬ್ಬ ಗುರುಗಳ ಹತ್ರ ನಾನು ಆ ಥರ ಕರೆಸ್ಕೊತಾನಲ್ಲ, ನಾನು ಹಾಗೆ ತೀರ್ತನಪ್ಪ ಒಂದು ಟೈಮ್ದಾಗೇನೋ. ಇದನ್ನ ಈಗ ಎಲ್ಲವೂ ಕೂಡ ಪರಮ ಪೂಜ್ಯರ ಮಾತೆ. ಬಹಳ ಆತ್ಮೀಯದಿಂದ ನನ್ನ ಬಹಳ ಚಂದ ಅವರ ಪಕ್ಕದಲ್ಲಿ ಕುಂಡಿಸ್ಕೊಂಡಿದ್ದಾರೆ, ಪಕ್ಕದಲ್ಲೇ ಕರ್ಕೊಂಡು ಹೋಗ್ತಿದ್ದಾರೆ. ಅದನ್ನ ಒಂದೇ ರೀತಿ ಹೇಳಕ್ ನನಗೆ ಆಗೋದಿಲ್ಲ. ಎಲ್ಲರೂ ಕೇಳ್ತಾರೆ ನಾನು ಹೆಂಗೋ ಈ ತರ ಎಲ್ಲ ಹೆಂಗ್ ಮಾಡಿದಾರೆ, ಹೆಂಗಿಲ್ಲ ಅಂತ. ಅದ್ರ ಬೆನ್ ನನಗೆ ನಿಂತು ಬೆನ್ ತಟ್ಟಿದವ್ರು ಯಾರಪ್ಪ ಅಂದ್ರೆ ಪರಮ ಪೂಜ್ಯರು ಮಾತ್ರ. ಇದನ್ನ ಹೇಳಕ್ ಬಹಳ ಹೆಮ್ಮೆ ಆಗುತ್ತೆ ನನಗೆ. ಯಾಕಂದ್ರೆ ಅದ್ರ ಅನುಭವ ನಾನು ಮಾತ್ರ ಉಂಡಿದ್ದೀನಿ, ಇನ್ನು ಯಾರು ಉಂಡಿಲ್ಲ. ಒಬ್ಬೊಬ್ಬರು ಹೇಳಿದ್ರು, ಏನ್ ಬಿಡ ಬೆಂಗಳೂರಾಗ ಇರ್ತಾರ, ಅಲ್ಲಿ ಇರ್ತಾರ, ಇಲ್ಲಿ ಇರ್ತಾರ, ಅವ್ರು ಏನು ಹೆಂಗೋ ಏನೋ ಅಂತೇಳಿ. ನಾ ಅದನ್ನೆಲ್ಲ ತಲೆನೇ ಕೆಡಿಸ್ಕೊಂಡಿಲ್ಲ. ಯಾಕಪ್ಪ ಅಂದ್ರೆ ನನಗೆ ಗುರು ಸಿಕ್ಕಾಗ ಇನ್ನು ಉಳಿದ ಜನಕ್ಕಾಗ್ಲಿ ಇನ್ನು ಉಳಿದ ಕಿವಿ ಮಾತಿಗೆ ನಾನು ಕಿವಿ ಕೊಟ್ರೆ ನನಗೆ ಗುರು ಸಿಗುದಿಲ್ಲ. ಅವನ ಅನುಭವ ಅದನ್ನ ನಾನ ಉಂಡಿದ್ದೇನೆ, ಬೇರೆಯವ್ರು ಯಾರು ಉಂಡಿಲ್ಲ. ಈಗ ನೀವು ಹೊಟ್ಟೆ ನೀವು ಊಟ ಮಾಡ್ಬೇಕಂದ್ರೆ ನಿಮ್ಮ ಹೊಟ್ಟೆ ನೀವು ಊಟ ಮಾಡಿ ನಿಮ್ಮ ಹೊಟ್ಟೆ ತುಂಬುತ್ತೆ. ನನ್ನ ಹೊಟ್ಟೆ, ನನ್ನ ಬುದ್ಧಿ, ನನ್ನ ಶಕ್ತಿ ನನಗೆ ತುಂಬಬೇಕಂದ್ರೆ ನನಗೆ ಗುರು ಆಶ್ರಯ ಬೇಕೇ ಬೇಕು. ಅದಕ್ಕೆ ಅವರ ಋಣ ನನ್ನ ಜೀವನ ಪರ್ಯಂತರ ನಾನು ತೀರ್ಸಿದ್ರು ಬಹಳ ಕಡಿಮೆ. ಅವ್ರಿಗೆ ಯಾವಾಗಲೂ ಕೂಡ, ಯಾಕಂದ್ರೆ ನನಗೆ ತಂಗ್ಯಮ್ಮ ತಾಯಿಯನ್ನು ಕಳ್ಕೊಂಡು ನೋವು ನನಗೆ ಭಾಳ ಐತಿ. ಅವ್ರನ್ನೆಲ್ಲ ನಾನು ನೋಡಿದ ಯಾರಿಂದ? ನಿಮ್ಮಿಂದನೇ. ಆದ್ರೆ ತಂಗ್ಯಮ್ಮ ತಾಯಿಯವ್ರನ್ನ ಮರೆಸಿ ನನ್ನ ಖುಷಿಯಾಗಿ ನಾ ಕೈಲಾಸ ಆಶ್ರಮದಾಗ ನನ್ನಷ್ಟು ಖುಷಿ ಯಾರೂ ಇಲ್ಲ ಇಲ್ಲ. ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಸಾಕಿದ್ದಾರೆ ನಾನು. ಇದನ್ನ ಬಹಳ ಹೆಮ್ಮೆ ನನಗೆ. ನನಗೆ ಒಂದು ಆಸೆ ಇತ್ತು, ಪರಮ ಪೂಜ್ಯ ನನಗೆ ಅಂತಿದ್ರು ರಗಳೆಲ್ಲ ಇಂಚಲಕ್ಕೆ ಬಂದಾಗ ಬೇರೆ ಕಡೆ ಯಾವಾಗ ರೀ ನಿಮ್ಮ ಮಠ ತೋರಿಸ್ತಾರೆ ಅಂತ. ನಾ ಅವ್ರಿಗೆ ಹೇಳಿದ್ದೆ ಒಂದ್ಸಲ, ಅಪ್ಪ ನೀವು ಬರ್ಬೇಕಾದ್ರೆ ನನಗೆ ಅಷ್ಟು ಚಂದಾಗಿ ಅಲ್ಲಿ ನಿಮಗೆ ವಿಜೃಂಭಣೆಯಿಂದ ಕರ್ಕೊಂಡ್ ಮಠ ನಾ ನಿಮಗೆ ಬಾ ಅಂತ ಹೇಳೋದಿಲ್ಲ ಅಂತ. ಇದನ್ನ ಈ ಸಮಯ ಇವತ್ತಿನ ಸಮಸ್ತ ಬೈಲಹೊಂಗಲ ಭಕ್ತರು, ಬೈಲಹೊಂಗಲಿನ ತಾಯಂದಿರು, ಸುತ್ತಮುತ್ತಲ ತಾಯಂದಿರು, ಇದೆಲ್ಲವೂ ಕೂಡ ಇದೆಲ್ಲವೂ ನಿಮ್ಮಿಂದಲೇ ಈ ಗುರುಗಳು ಇಲ್ಲಿ ಬರಕ್ ಕಾರಣ. ಇನ್ನು ಬಿಟ್ಟರೆ ಯಾರು ಬರಕ್ ಕಾರಣ ಇಲ್ಲ.
ಈ ಮೂರು ಜನ ಗುರುಗಳು ಕುಂತಿದಾರಲ್ಲ, ಇವರೇ ನಾನು ಬೆಳೆಸಿ ನನ್ನ ಒಂದು ಬೀಜ ಬಿತ್ತಿ ಬೆಳೆಸಿ ಇವಾಗ ಒಂದು ಸಮಾಜದಲ್ಲಿ ಮಡವಾಳಜ್ಜನ ಮಠ, ಬೈಲಹೊಂಗಲದ ಮಠ ಐತಪ್ಪ ಅಂದ್ರೆ ಇಡೀ ಕರ್ನಾಟಕದಾಗ ಎತ್ತಿ ನೋಡುವಂಗ ಮಡವಾಳಜ್ಜ. ಯಾಕಂದ್ರೆ ಈ ಮಠದ ಆಸ್ತಿ ಏನಿಲ್ಲ ಇಲ್ಲ, ಇರೋದ ಒಂದಷ್ಟು ಜಮೀನು, ಅದು ಭಕ್ತರು ಕೊಟ್ಟಿದ್ದು. ಆದ್ರೆ ಮಡವಾಳಜ್ಜನ ಭಕ್ತರು ಏನಾರಲ್ಲ, ಬಹಳ ಗಟ್ಟಿ ಭಕ್ತರು ಅವ್ರು. ಅವ್ರು ಯಾರಿಗೂ ಜಗ್ಗುದಿಲ್ಲ, ಜಗ್ಗುದಿಲ್ಲ, ಯಾರಿಗೂ ಇದನ್ನ ಮಾಡೋದು. ಯಾಕಂದ್ರೆ ಅವ್ರು ಮಡವಾಳಜ್ಜ ಅಂದ್ರೆ ಆ ತರ ದೊಡ್ಡ ವೈರಾಗಿ, ದೊಡ್ಡ ಜ್ಞಾನಿ, ಬಹಳ ದೊಡ್ಡ ಕಟೋರಿ, ಬಹಳ ಸ್ವಚ್ಛವಾದ ಶುದ್ಧವಾದ ಒಬ್ಬ ಸಾಧು. ಅದಕ್ಕೆ ನೀವೆಲ್ಲರೂ ಕೂಡ ಗುರುವಿನ ಮಾರ್ಗದಲ್ಲಿತ್ತಪ್ಪ ಅಂತಂದ್ರ, ಗುರುವಿನ ಆಶ್ರಯದಲ್ಲಿ ನಾವಿದ್ದು ಅಂದ್ರ, ಒಂದು ಕಲ್ಲನ್ನು ಮೂರ್ತಿ ಮಾಡುವ ಬಲ ಯಾರಿಗಿದೆ ಇತ್ತಪ್ಪ ಅಂದ್ರ ಗುರುಗಳಿಗೆ ಮಾತ್ರ. ಒಬ್ಬ ಮನುಷ್ಯನ ಜೀವನ ಬದಲಾವಣೆ ಆಗ್ಬೇಕಂದ್ರೆ ಗುರುಗಳು ನಮಗೆ ಅವಶ್ಯದ ನಮ್ಮ ಜೀವನದ. ಈಗಿನ ಸಮಯದಲ್ಲಿ ಮನುಷ್ಯನ ಜೀವನದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದ್ ತರ ವ್ಯತ್ಯಾಸಗಳು ಇರ್ತಾವ, ಕೊರತೆ ಇರ್ತಾವ. ಅದೆಲ್ಲ ನೀಗಿಸೋರು ಯಾರಪ್ಪ ಅಂದ್ರೆ ಗುರುಗಳೇ. ಅದಕ್ಕೆ ನಾವೆಲ್ಲರೂ ಜೀವನ ಪರ್ಯಂತರವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಗುರು ವಾಣಿ ಕೇಳೋಣ, ಗುರುವಿನ ಸೇವೆ ಮಾಡೋಣ. ಇಲ್ಲಪ್ಪ ಅಂತಂದ್ರೆ ಬಹಳ ದೂರದಿಂದ ಇದ್ಬಿಡೋಣ. ಅವ್ರ ಹತ್ರ ಬಂದು ನಾವು ನಾಟಕ ಮಾಡಿ ಇನ್ನೊಂಥರ ಅವ್ರ ನಗ್ಸಕ್ಕ ನಾವು ಮಾಡೋದು ಅವಶ್ಯಕತೆ ಇಲ್ಲ. ಅದರ ಗುರುವಿನ ಎಲ್ಲಿ ಇರ್ತಾರ ಅಲ್ಲಿ ನಿಂತಲ್ಲಿ ಅವ್ರನ್ನ ಬರೀ ನಾವು ಸ್ಮರಣೆ ಮಾಡಿ ಅವ್ರನ್ನ ಸೇವೆ ಮಾಡಿದ್ರೆ ಸಾಕು, ನಮ್ಮ ಜೀವನ ಬಹಳ ಸಾರ್ಥಕ ಆಗುತ್ತೆ. ಈ ಎರಡು ಮಾತುಗಳನ್ನ ಗುರು ಮಡವಾಳಜ್ಜನ ಪಾದಕ್ಕೆ, ಇಲ್ಲಿ ವೇದಿಕೆ ಮೇಲಾಸೀನರಾಗಿರುವಂತ ಎಲ್ಲ ಹರಗುರ ಪಾದದಲ್ಲಿ ಮತ್ತೊಮ್ಮೆ ಪ್ರಣಾಮ ಸಲ್ಲಿಸಿ ಈ ಎರಡು ಮಾತುಗಳನ್ನ ಅವರ ಪಾದಕ್ಕೆ ಅರ್ಪಿಸ್ತಾ ಈ ಎರಡು ಮಾತುಗಳನ್ನು.